ಸರ್ವರಿಗೂ Chandrodaya Kannada YouTube ಚಾನಲ್ಗೆ ಸ್ವಾಗತ. ನಮ್ಮ ನಡೆ ಸತ್ಯದ ಕಡೆ. ಸ್ನೇಹಿತರೆ, ತನು ಮನ ಹಾಗೂ ಧನದಿಂದ ಸಹಾಯ ಸಹಕಾರ ಇರಲಿ. ನೈಜ ಶುದ್ಧತೆಗೆ ಆದ್ಯತೆ ನೀಡಲಾಗುವುದು. ಇಂದು ವಿಶ್ವ ತಿಳುವಳಿಕೆ ಮತ್ತು ಶಾಂತಿಯ ದಿನ. ಬಲವಂತದಿಂದ ಶಾಂತಿಯನ್ನು ಸ್ಥಾಪಿಸಲು ಸಾಧ್ಯವಿಲ್ಲ. ಅದನ್ನು ಅರಿತು ನಡೆದುಕೊಳ್ಳುವುದರಿಂದ ಮಾತ್ರ ಸಾಧಿಸಬಹುದು. ಇದು ಬಲ್ಲವರ ಮಾತು. ಬೇರೆಯವರ ಖುಷಿಯಲ್ಲಿ ತಮ್ಮ ಖುಷಿಯನ್ನು ಕಾಣುವವರೇ ಶ್ರೇಷ್ಠರು. ಅವರೇ ದೇವರಿಗೆ ಪ್ರಿಯವಾದರು, ಅವರೇ ದೇವರಿಗೆ ಸಮೀಪವಾದರು. ಸತ್ಯದ ಮಾರ್ಗ ಕಠಿಣವಾಗಿರಬಹುದು, ಆದರೆ ಅದು ಶಾಶ್ವತ ಯಶಸ್ಸನ್ನು ತಂದು ಕೊಡುತ್ತದೆ. ಸ್ನೇಹಿತರೆ, ಎಲ್ಲಿ ಸತ್ಯ ಇರ್ತದ ಅಲ್ಲಿ ಪರಮಾತ್ಮನ ನೆಲೆ ಇರ್ತದ. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂತಂದ್ರೆ ಸತ್ಯದ ಮಾರ್ಗದಲ್ಲಿ ನಡೆಯಬೇಕು ಸ್ನೇಹಿತರೆ. ತಾವು ಹಿಡಿದ ಕೆಲಸವನ್ನು ಬಿಡದೆ ಸತತ ಪ್ರಯತ್ನ ಮಾಡಿದರೆ ಮಾತ್ರ ಗೆಲುವಿನ ಕದ ತಟ್ಟಲು ಸಾಧ್ಯ ಎಂದು ನುಡಿದರು. ಪ್ರಯತ್ನಕ್ಕೆ ಖಂಡಿತ ಫಲವಿದೆ. ಗೆದ್ದರೆ ಯಶಸ್ಸು, ಸೋತರೆ ಮುಂದಿನ ಪ್ರಯತ್ನಕ್ಕೆ ಅನುಭವದ ಪಾಠ ಸಿಗುತ್ತದೆ. ಅದಕ್ಕಾಗಿ ನಾವು ಪ್ರಯತ್ನ ಮಾಡಬೇಕು. ಪ್ರಯತ್ನ ಪಟ್ಟರೆ ಫಲ ಖಂಡಿತವಾಗಿ ಸಿಕ್ಕೇ ಸಿಗುತ್ತದೆ ಸ್ನೇಹಿತರೆ. ಇದೊಂದು ಹೊಸ ಪ್ರಯತ್ನ. ಸುದ್ದಿ ತೋರಿಸುವಾಗ ಏನಾದರೂ ತಪ್ಪು ತಡೆಗಳಾಗಿದ್ದರೆ ಕ್ಷಮೆ ಇರಲಿ ಸ್ನೇಹಿತರೆ.